Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದು ನಾನು ಮಾರ್ನಿಂಗ್ ಅಂದ್ರೆ ಒಂದು 10 ಗಂಟೆಯಿಂದ ಅಡುಗೆ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಮಾರ್ನಿಂಗು 7:30ಗೆ ಹಂಗೆ ಅಮ್ಮಗೂ ಸ್ಕೂಲು ಅಂದ್ರೆ ಹಾಫ್ ಡೇ ನಡ್ಲತ್ತವ, 12:30ಗೆ ಹಂಗೆ ಬರ್ತಾಳೆ. ಹಾಗಾಗಿ ಮಾರ್ನಿಂಗ್ ಟಿಫಿನ್ ಮಾಡಿ ಕಳಿಸಿ ಮತ್ತು ನಾನು ಒಂದು 10-11 ಗಂಟೆಗೆ ಹಂಗೆ ಮತ್ತು ಅಡುಗೆ ಸ್ಟಾರ್ಟ್ ಮಾಡೀನಿ, ಅಂದ್ರೆ ಲಂಚು. ಹಾಗಾಗಿ ಇವತ್ತು ಹೀರೇಕಾಯಿ ಇದ್ವು, ಹೀರೇಕಾಯಿ ಪಲ್ಯ ಮತ್ತು ಅನ್ನ ರೊಟ್ಟಿ. ಇನ್ನೊಂದು ಅಂದ್ರೆ ರೊಟ್ಟಿ ಮಾಡ್ಲತ್ತಿಲ್ಲ, ಚಪಾತಿ ಮಾಡ್ಲತ್ತೀನಿ. ಚಪಾತಿ ಅಂದ್ರೆ Heldy ಚಪಾತಿ ಆಯ್ತು, ಕಲರ್ಫುಲ್ ಚಪಾತಿ ಮಾಡ್ಲತ್ತೀನಿ. ಅದೇ ಎದ್ರದ್ದು ಮಾಡ್ಲತ್ತೀನಿ ಮತ್ತು ಕಲರ್ ಏನು ಕಲರ್ ಹಾಕಿ ಮಾಡ್ಲತ್ತೀನಿ ಅಂತ ವೀಡಿಯೋದಾಗ ಮುಂದೆ ನೋಡಿರಿ. ಇನ್ನು ನನಗೆ ಯಾರ್ಯಾರು ನನ್ನ ವೀಡಿಯೋನ ಲೈಕ್ ಮಾಡಿಲ್ಲ, ಒಂದು ಲೈಕ್ ಮಾಡಿರಿ. ಇನ್ನು ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಇನ್ನು ಮುಂದಿನ ವೀಡಿಯೋ ನೋಡಿರಿ. ಹಾಗೆ ಇನ್ಸ್ಟಾಗ್ರಾಮ್ ಇದೆ, ಇನ್ಸ್ಟಾಗ್ರಾಮ್ನಲ್ಲಿ ನನ್ನನ್ನು ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮ್ ಲಿಂಕು ಯೂಟ್ಯೂಬ್ ಚಾನಲ್ ಮೇಲೆ ಕೊಡ್ತೀನಿ, ಲಿಂಕ್ ಕೊಡ್ತೀನಿ, ಇನ್ನು ಡಿಸ್ಕ್ರಿಪ್ಷನ್ದಾಗ ಭೀ ಕೊಡ್ತೀನಿ. ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಫಾಲೋನ ಮಾಡಿರಿ. ಹಾಗೆ ನಮ್ಮ ಈ ಕಡೆ ಒಂದು ಕಡೆ ಅಡುಗೆಗೆ ಅಂದ್ರೆ ಅನ್ನಕ್ಕೆ ಮಾಡ್ಲಕ್ಕೆ ಇಟ್ಟೀನಿ. ಅನ್ನ ಮಾಡ್ಲಕ್ಕೆ ಇಟ್ಟು ಅಂದ್ರೆ ನನ್ಗೆ ಅಕ್ಕಿ ಇಟ್ಟಿದ್ಮೇಲೆ ಜಾನು ಬಂದಾಳಲ್ವ ಕಿಚನ್ದಾಗ, ಸ್ವಲ್ಪ ನೆನಪೋಗಿತ್ತು. ಹಾಗಾಗಿ ಉಪ್ಪು ಹಾಕಿನಿಲ್ಲ ಅಂತ ಡೌಟ್ ಬಂದು ಸ್ವಲ್ಪ ಟೇಸ್ಟ್ ಮಾಡಿ ಆಮೇಲೆ ಉಪ್ಪು ಹಾಕಿದ್ದಿಲ್ಲ, ಹಾಗೆ ಉಪ್ಪು ಹಾಕಿಟ್ಟೀನಿ. ಇನ್ನು ನಾನು ಕಿಚನ್ದಾಗ ಬಂದ್ರಂತೂ ಕಂಪಲ್ಸರಿ ಜಾನು ಬರ್ತಾಳೆ. ಇನ್ನು ಜಾನನ ಕೂದಲು ಸ್ವಲ್ಪ ಜಾಸ್ತಿ ಆಗ್ಯಾವಲ್ವ, ಹಾಗಾಗಿ ಆಕಿನ ಕೂದಲು ಕಣ್ಣಿಗೆಲ್ಲ ಬೀಳತ್ತವಂತ ಒಂದೆರಡು ಜುಟ್ಟು ಹಾಕ್ಲತ್ತೀನಿ. ಇನ್ನು ಅದಕ್ಕೆ ಒಂದೆರಡು ಪಿನ್ನು ಇದ್ರೆ ಹೂವು ಹಚ್ತೀನಿ. ಅಂದ್ರೆ ಒಂಥರ ವೆರೈಟಿ ಕಾಣ್ಲತ್ತಾಳ ಜಾನು. ಅಂದ್ರೆ ನನ್ನ ಮಗಳಂತ ಅನ್ಸಲಾಗ್ಯಾಳ ಆ ಥರ. ಅಂದ್ರೆ ಒಂದು ಅಮೇರಿಕಾ ಪೋರಿಗತ್ಲೆ ಕಾಣತ್ತಾಳ. ಇಲ್ಲೆಲ್ಲರೂ ನೋಡಿ ಎಲ್ಲರೂ ಅಲ್ಲತ್ತಾರ, ಈಕಿಗೆ ಎಲ್ಲಿಂದ ಹಿಡ್ಕೊಂಬಂದಿರಿ, ಅಮೇರಿಕಲಿಂದ ಏನ ಅಂತ ಕೇಳತ್ತಾರ, ಇಲ್ಲ ಚೀನಾಲಿಂದ ಅಂತಂದು. ಇಲ್ಲಂತೂ ನಮ್ಮ ಮನೆ ಓನರ್ ಅಂತೂ ಚೀನಾ ಪೋರಿ ಬಂದಾಳ ನಮ್ಮ ಮನೆಗೆ ಅಂತಂತಲತ್ತಾರ. ಅಷ್ಟು ವೆರೈಟಿ ಕಾಣ್ಲತ್ತಾಳ, ಅರ್ಥನೇ ಆಗಲ್ಲಾಗ್ಯದ, ಬಟ್ ಕ್ಯೂಟ್ ಕಾಣತ್ತಾಳ. ಇನ್ನು ನಿಮ್ಗೆಲ್ರಿಗೂ ತೋರಿಸ್ತೀನಿ. ಅಂದ್ರೆ ಈಗ ಅಷ್ಟೊಂದು ಕಾಣಲಾಗ್ಯಾಳಲ್ವ, ಇನ್ನೊಂದು ದಿನ ಹಾಕಿ ಚಂದನ ಡ್ರೆಸ್ ಅದು ಹಾಕಿ ತೋರಿಸ್ತೀನಿ ಹೆಂಗೆ ಕಾಣತ್ತಾಳ ಅಂತ ನನ್ಗೆ ಅವಾಗ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಆಕಿನ ಕೂಡ ಮಾತಾಡ್ಕೋತಾನೆ ನಾನು ಈ ಕಡೆ ಎಲ್ಲ ತರಕಾರಿ ಕಟ್ ಮಾಡ್ಕೊಳತ್ತೀನಿ. ಅಲ್ಲಿ ಕುಂತಳು ಅಂದ್ರೆ ಆಕಿ ಸುಮ್ಮನೆ ಕೂಡಲ್ವಳು, ಏನೋ ಒಂದು ಮಾಡ್ಲತ್ತಾಳ. ಅದ್ರ ಸಲುವಾಗಿ ಆಕಿಗೆ ಮಳ್ಳಿ ಬೀಜ ಇರ್ತಾವಲ್ವ, ಅವು ತಿನ್ಲಕ್ಕ ಕೊಟ್ಟೀನಿ. ಆಯಿತು, ಮತ್ತು ಹಾಗೆ ಬಟ್ಲಾಗ ಹಾಕಿ ಕೊಟ್ಟೀನಿ ತಿನ್ಕೋತ. ಹಿಂದೆ ವಾಟರ್ ಬಾಟಲ್ ಅದಲ್ವ ನೀರಿಂದು, ಅದು ನಂದದ ನಂದದ ನಮ್ಮ ಪಪ್ಪ ತಂದಾರ ಅಂತಂದು ನನ್ಗೆ ಅನ್ಲತ್ತಿವಳು. ಅಂದ್ರೆ ಏನರ ಇತ್ತು ಮನ್ಯಾಗ ಆಕಿಗೆ ಇಷ್ಟ ಇದ್ದಿದ್ದು ಅಂದ್ರೆ ಅದೆಲ್ಲ ನಂದು ನಂದು ಅಂತಾಳೆ. ಹಾಗಾಗಿ ಈಗ ನನ್ನ ಕೂಡ ಮಾತಾಡ್ಕೋತ ಅದು ಮಾಡ್ಕೋತ ಆಕಿ ಕುಂತಾಳೆ. ಇನ್ನು ನಾನು ಈ ಕಡೆ ಎಲ್ಲ ಟಮಟ ಮತ್ತು ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡಿ ಹೀರೆಕಾಯಿ ಪಲ್ಯಕ್ಕೆ ಹಿರೇಕಾಯಿ ಕಟ್ ಮಾಡತ್ತೀನಿ. ಹೀರೇಕಾಯಿ ಅರ್ಧ ಕಿಲೋಕ್ಕೆ 3 ಬಂದೀವು. ನಾನು ಎರಡೇ ಮಾಡ್ಲತ್ತೀನಿ, ಇನ್ನೂ ಒಂದು ಹೀರೇಕಾಯಿ ಇಟ್ಟೀನಿ. ಯಾಕಂದ್ರೆ ಒಂದೇ ದಿನ ಅಷ್ಟು ಪಲ್ಯ ಮಾಡ್ದೆ ಅಂದ್ರೆ ಖರ್ಚು ಭೀ ಆಗಲ್ಲ, ಹಾಗಾಗಿ ಒಂದೇ ಮಾಡತ್ತೀನಿ. ಇನ್ನು ಎರಡು ಮಾಡ್ಲತ್ತೀನಿ. ಎರಡರದಾಗೆ ಇನ್ನೊಂದು ಅರ್ಧ ನಾನು ಬೇರೆ ಮಾಡ್ಲತ್ತೀನಿ. ಅಂದ್ರೆ ಪಕೋಡಿ ಹಾಕ್ಲತ್ತೀನಿ, ಅಂದ್ರೆ ಹೀರೇಕಾಯಿ ಪಕೋಡಿ. ಅದ್ರ ಸಲುವಾಗಿ ಒಂದು ಸ್ವಲ್ಪ ದಪ್ಪ ಇದ್ದಿದ್ದು ಹೀರೇಕಾಯಿ ತೊಗೊಂಡು ಅದ್ರದ್ದು ಅರ್ಧ ಕಟ್ ಮಾಡಿ ಇಟ್ಕೋತೀನಿ. ಮತ್ತು ಆಲು ಪಕೋಡಿ ಹಾಕ್ತೀನಿ ಹಾಗೆ. ಅದ್ರ ಸಲುವಾಗಿ ಒಂದು ಆಲು ದಮ್ಮಂದು ಆಲು ತೊಗೊಂಡು ಅದ್ರದ್ದು ಸಪ್ಪೆ ಎಲ್ಲ ತೆಕ್ಕೊಳತ್ತೀನಿ. ಇನ್ನು ಯಾರ್ಯಾರೆಲ್ಲ ನೀವು ಹೀರೇಕಾಯಿ ಪಕೋಡಿ ತಿಂದಿರಿ ಅಂತ ನನಗೆ ಕಮೆಂಟ್ ಮಾಡಿರಿ. ಹೀರೇಕಾಯಿ ಬಜ್ಜಿ ಭೀ ಅಂತಾರೆ. ನಾನಂತೂ ಕಂಪಲ್ಸರಿ ಇನ್ನು ಹೆಚ್ಚಿಗೆ ಮೆಣ್ಸಿನ್ಕಾಯಿ ಬಜ್ಜಿ ಹಾಕ್ತೀನೋ ಇಲ್ಲೋ ಖರೆ, ಹೀರೇಕಾಯಿ ಮತ್ತು ಆಲೂ ಕಂಪಲ್ಸರಿ ಹಾಕ್ತೀನಿ. ಯಾಕೋ ಇವತ್ತು ತಿನ್ಬೇಕು ಅನ್ನಿಸ್ತು, ಹಾಗಾಗಿ ಮತ್ತು ಹೀರೇಕಾಯಿ ಮತ್ತು ಓನ್ಲಿ ಟೇಸ್ಟ್ ಅಷ್ಟೊಂದು ಇದಾಗಲ್ಲ ಅಂತಂದು ಅದ್ರ ಕೂಡ ಇರಲಿ ಅಂತಂದು ಒಂದು ಪಕೋಡಿ ಮಾಡ್ಲತ್ತೀನಿ. ಇನ್ನು ಇದೆಲ್ಲ ಹೀರೇಕಾಯಿ ಸಪ್ಪೆ ಎಲ್ಲ ತೆಕ್ಕೊಂಡು ಎಲ್ಲ ಮಾಡಿ ಕಟ್ ಮಾಡ್ಕೊತೀನಿ. ಫಸ್ಟು ನಾನು ದಪ್ಪಗಾಗಿರ್ತದಲ್ವ ಅದು ಹೀರೇಕಾಯಿ ಬಜ್ಜಿ ಹಾಕ್ಲಕ್ಕಂತಂದು ಒಂದು ಸ್ವಲ್ಪ ಒಂದು ಅರ್ಧ ತೆಗ್ದಿಟ್ಕೊಂಡೀನಿ. ಇನ್ನು ಒಂದು ಆಲು. ಇನ್ನು ಈ ಕಡೆ ಹೀರೇಕಾಯಿ ಕಟ್ ಮಾಡ್ಕೊಳತ್ತೀನಿ ಪಲ್ಯ ಮಾಡ್ಲಕ್ಕ. ಇನ್ನು ಆ ಕಡೆ ಜಾನು ಕುಂತಾಳಲ್ವ ಗ್ಯಾಸ್ ಕಟ್ಟೆ ಮೇಲೆ, ಅನ್ನ ಉಕ್ಲತ್ತದ. ಮಮ್ಮಿ ಉಕ್ಲತ್ತದ ಉಕ್ಲತ್ತದ ಅನ್ನ ಅಂತಂದು ಹೇಳತ್ತಾಳ. ಅಂದ್ರೆ ಕಲಸ್ಲಕ್ಕ ಚಮಚ ಕೊಡು ಚಮಚ ಕೊಡು ಅಂತ. ಈ ಥರ ನಾನು ಏನರ ಮಾಡ್ಲತ್ತರು ಬಂದು ಇಲ್ಲಿ ಕುಂತು ಮಾಡ್ತಾಳೆ. ಹೀಗೆ ಎಲ್ಲ ಏನು 1.5 ಇಯರ್ 2 ಇಯರ್ಸ್ ಇದ್ದೊಳಕಿ ಅವಾಗಿನ ಹಿಡಿದು ಚಹಾ ಮಾಡೋದು ಅದು ಮಾಡೋದು ಕುಂತು ಮಾಡ್ತಿಳು. ಹಾಗಾಗಿ ಸ್ವಲ್ಪ ಕಿಚನ್ದಾಗ ಬಂದು ಆಕಿ ರಾಟಿ ಅದ. ಮತ್ತು ಏನು ಆ ಕಡೆ ಎಲ್ಲ ನೋಡ್ಕೋತಾ ಇರ್ತೀನಿ, ಅಕ್ಕಿ ಏನರ ಮಾಡ್ತಾಳೆ ಇಲ್ಲ ಅಂತ ಕಿಚನ್ದಾಗ ನೋಡ್ಕೋತಾನೆ ಇರ್ತೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಹಂಗೆ ನಾ ಇಲ್ಲಿ ಹೋದ್ರಂತೂ ಕಿಚನ್ದಾಗ ಹೋಗಲ್ಲಳು, ನಾನು ಇದ್ದರೆ ಕಿಚನ್ದಾಗ ಬರ್ತಾಳೆ. ಇನ್ನು ಕೆಲವೊಬ್ರು ಅನ್ಲತ್ತಾರ ಆಕಿಗೆ ಕಿಚನ್ದಾಗ ಬಿಡ್ತೀರಲ್ವ, ಏನರ ಮಾಡ್ತಾಳೇನೋ, ಗ್ಯಾಸ್ ಆನ್ ಮಾಡು ಆಫ್ ಮಾಡು ಮಾಡ್ತಾಳೆ, ಇಲ್ಲೋದ್ರೆ ಅಲ್ಲಿ ಹಿಂದೆ ಕರೆಂಟ್ ಇರ್ತದಲ್ವ ಅದ್ರಾಗ ಏನರ ಕೈ ಹಾಕಾಳೇನೋ ಅಂತಂದು. ಬಟ್ ಏನೂ ಮಾಡಲ್ಲಳು, ಆ ಕಡೆ ಏನೂ ಮುಟ್ಟಲ್ಲಳು. ಆಕಿಂದು ಏನಂದ್ರೆ ಇಲ್ಲಿ ಡಬ್ಬಗಳು ಅವಲ್ವ, ಅದ್ರೊಳಗೆ ಏನರ ತಿನ್ಲಕ್ಕಿದ್ರೆ ತೊಗೊಂಬೋದು, ಇಲ್ಲ ಮ್ಯಾಗ ಸಾಮಾನುಗಳು ಇರ್ತಾವಲ್ಲ ಸ್ಪೂನ್ಗಳು, ಅವು ತೊಗೊಂಡು ಆಡೋದು ಅದು ಮಾಡ್ತಾಳೆ. ನೋಡ್ಲತ್ತೀರಲ್ಲ ಹೆಂಗೆ ಅನ್ನ ಕಲಸೋದು, ಮತ್ತು ಅದು ಉಕ್ಲತ್ತದಲ್ವ ಮ್ಯಾಗ ಅದೆಲ್ಲ ಉಬ್ಳೋದು ಅದು ಮಾಡೋದು ಮಾಡತ್ತಾಳ. ಇನ್ನು ಹಿಂಗೆ ಮಾಡ್ತಾಳೆ. ಯಾವಾಗಾರ ನಾ ಒಂದು ಸ್ವಲ್ಪ ಈ ಕಡೆ ಬಿಟ್ಟು ಹೋದ್ರು ಭೀ ಬಂದು ಉಕ್ಲತ್ತಿತ್ತು ಅಂದ್ರೆ ಮಮ್ಮಿ ಮಮ್ಮಿ ಉಕ್ಲತ್ತದ ಬಾ ಅಂತಂದು ಕರಿತಾಳೆ. ಕರ್ದು ಇಲ್ಲ ಆಕಿನೇ ಸ್ಪೂನ್ ತೊಗೊಂಡು ಕಲ್ಸ್ಕೊತಾ ಇರ್ತಾಳೆ. ಅಂದ್ರೆ ಬಟ್ ನಾ ಅಲ್ಲೇ ಇರ್ತೀನಿ, ಆಕಿನ ಬಲ್ಲೇ ನೋಡ್ಕೊತಾ ಇರ್ತೀನಿ. ಇನ್ನು ಆಕಿನ ಕೂಡ ಮಾತಾಡ್ಕೊತಾ ಮಾಡ್ಕೊತಾ ಈ ಕಡೆ ನಾನು ಹೀರೆಕಾಯಿ ಕಟ್ ಮಾಡತ್ತೀನಿ. ಆ್ಯಕ್ಚುಲಿ ನಾನು ಹೀರೆಕಾಯಿ ಕೈಲಿಂತ ಅಂದ್ರೆ ಚಾಕುಲಿಂದ ಕಟ್ ಮಾಡಲ್ಲ, ಇದೇ ಥರ ಚಾಪರ್ಲಿಂದ ಕಟ್ ಮಾಡ್ತೀನಿ. ಯಾಕಂದ್ರೆ ಸಣ್ಣ ಸಣ್ಣದಾಗಿ ಭೀ ಬರ್ತದೆ, ಜಲ್ದಿ ಫ್ರೈ ಭೀ ಆಯ್ತವ. ಹಾಗಾಗಿ ಇನ್ನು ಇವೆಲ್ಲ ಕಟ್ ಮಾಡ್ಕೊತಾ ಇನ್ನು ಆಕಿಗೆ ಆ ಕಡೆ ಎಲ್ಲ ನೋಡ್ಕೊತಾ ಬ್ಯಾಡ ಅಂದ್ರು ಭೀ ಕೇಳಲ್ಲಗಳು, ಬಟ್ ಏನೋ ಮಾಡ್ಕೊತಾನೆ ಇರ್ಲತ್ತಿಳು. ಈಗ ಮಾಡ್ಲತ್ತಾಳೆ ನೋಡ್ರಿ ಆನು ಆಫು. ಹೇಳೋರು ಕೇಳಲ್ಲಾಗಳು. ಫಸ್ಟ್ ಟೈಮ್ ಮಾಡ್ಲತ್ತಾಳ ಆನು ಆಫ್ ಅದು. ಇನ್ನು ಈಕಿಗೆ ಕಂಟ್ರೋಲ್ ಮಾಡ್ಬೇಕಾಯ್ತದ, ಎಷ್ಟು ಹೇಳೋರು ಭೀ ಕೇಳಲ್ಲಾಗಿಳು. ಒಂದೆರಡ್ದು ಬಿದ್ದ ಭೀ ಏಟ ಅಂದ್ರೆ ಮಾಮೂಲಾಗಿ ಆಕಿ ಮಾಡ್ಕೊತಾನೆ ಇರ್ತಾಳೆ.
ಹಾಗಾಗಿ ಬೀಳ್ಕೊತಾ ಇರ್ತಾವೆ ಯಾವಾಗಾರ ಒಂದೊಂದು ಸರ್ತಿ. ಕೇಳೋಳು ಮತ್ತು ಅದೇ ಕೆಲಸ ಮಾಡ್ತಾಳೆ. ಇನ್ನು ಹೀರೇಕಾಯಿ ಇರ್ತಾವಲ್ವ, ನಾನು ಬಜ್ಜಿ ಹಾಕ್ಲಕ್ಕ ರೌಂಡ್ ರೌಂಡ್ ಕಟ್ ಮಾಡತ್ತೀನಿ. ಈ ಥರ ಉದ್ದಕ್ಕೆ ಭೀ ಕಟ್ ಮಾಡ್ಕೋಬೋದು, ಬಟ್ ನಾನು ರೌಂಡ್ ರೌಂಡಾಗೆ ಕಟ್ ಮಾಡ್ತೀನಿ. ಹಾಗಾಗಿ ಒಂದು ರೌಂಡ್ ರೌಂಡಾಗಿ ನಾವು ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡ್ಕೋತೀನಿ, ಯಾಕಂದ್ರೆ ದಪ್ಪ ಇದ್ರೇ ಟೇಸ್ಟ್ ಆಯ್ತವ. ಹಾಗಾಗಿ ದಪ್ಪ ದಪ್ಪಾಗಿ ಕಟ್ ಮಾಡಿ ಇಟ್ಕೊಳತ್ತೀನಿ. ನಾ ಆಲೂ ಬೇಕಂದ್ರೆ ನಾನು ಹಿಂದಿನ ಸರಿ ಕಟ್ ಮಾಡ್ಕೋತೀನಿ, ಯಾಕಂದರೆ ಹೀಗೆ ಕಟ್ ಮಾಡಿ ಇಟ್ಕೊಂಡಂದ್ರೆ ಆಲೂ ಬ್ಲ್ಯಾಕ್ ಆಯ್ತವ. ಹಾಗಾಗಿ ಅದು ಒಂದು ಬಟ್ಲಾಗ ನೀರು ಹಾಕ್ಕೊಂಡು ಅದ್ರಾಗ ಇಟ್ಬಿಡ್ತೀನಿ, ಯಾಕಂದ್ರೆ ಆಲೂ ನಾನು ಸಪ್ಪೆ ಅದು ತೆಗ್ದಿನಲ್ವ, ಹಾಗೆ ಇಟ್ಟರೆ ಬ್ಲ್ಯಾಕ್ ಆಗೋಯ್ತದ, ಅದ್ರ ಸಲುವಾಗಿ. ಇನ್ನು ನಾನು ಈ ಕಡೆ ಎಲ್ಲ ಕಟ್ ಮಾಡತ್ತರು ಜಾನು ನೋಡತ್ತಿರಲ್ಲ ಹೆಂಗೆ ಬೀಳತ್ತವ ಅಂತಂದು ಏಟ ಅವೆಲ್ಲ ಬಿದ್ದರು ಭೀ ಇನ್ನು ಆಕಿಂದು ಏನಂತಾರೆ ಮಾಡೋದು ಬಿಡಲ್ಲಳು. ಇನ್ನು ನನಗೆ ಹತ್ತಿಲ್ಲ ಅದು ಮಾಡಿಲ್ಲ ಅಂತಾಳೆ. ಒಂದು ಸ್ವಲ್ಪ ದೂರ ಆಯ್ತಾಳ ಮತ್ತು ಬರ್ತಾಳೆ. ಹಂಗದ ಕಿಚನ್ದಾಗ ಬಂದಳು ಅಂದರು ಇನ್ನು ಅದೊಂದು ಗ್ಯಾಸ್ ಕಟ್ಟೆಕಿಗೆ ಚಂದ ಆಗ್ಯದ ಕುಂತು ಏನರ ಮಾಡ್ಲಕ್ಕ ಮಟ್ಲಕ್ಕ, ಹಾಗಾಗಿ ಅಲ್ಲಿ ಬಂದು ಕೂಡ್ತಾಳೆ. ಇನ್ನು ಕೆಲಸ ಭೀ ಮಾಡ್ತಾಳೆ. ಇನ್ನು ಪ್ಲೇಟ್ ತೊಗೊಂಡು ಬಾ ಅಂದ್ರೆ ತರ್ತಾಳೆ, ಹೊರಗೆಲ್ಲ ಸಾಮಾನು ತೊಳೆದು ಇಡ್ತೇನಲ್ವ ಅವೆಲ್ಲ ತೊಗೊಂಡು ಬಾ ಅಂದ್ರೆ ತರ್ತಾಳೆ. ಇನ್ನು ಬೊಗಣಿ ತೊಗೊಂಡು ಬಾ ಅಂದ್ರೆ ಹೋಗಿ ತೊಗೊಂಡು ಬಂದಳು ಆಕಿನೇ ಅಡುಗೆ ಮಾಡಕ್ಕೆ. ಇನ್ನು ಅದೆಲ್ಲ ಎಲ್ಲ ಕೊತ್ತಂಬರಿ ಅದೆಲ್ಲ ಕಟ್ ಮಾಡಿಕೊಂಡು ನಾನು ಈ ಕಡೆ ಪಲ್ಯ ಬಗರ್ ಹೊಡ್ಲತ್ತೀನಿ, ಹೀರೇಕಾಯಿ ಪಲ್ಯ. ಇನ್ನು ಸ್ವಲ್ಪ ಎಣ್ಣೆ ಅದು ಹಾಕ್ಕೊಂಡು ಮಾಮೂಲು ಹೀರೇಕಾಯಿ ಪಲ್ಯ ಮಾಡ್ತೀವಲ್ವ ಅದೇ ಥರ. ಯಾರ್ಯಾರೆಲ್ಲ ಹೆಂಗೆ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ನಾನು ತುಂಬ ಸಿಂಪಲ್ಲಾಗಿ ಮಾಡ್ತೀನಿ. ಇನ್ನು ಎಣ್ಣೆ ಕಾದ್ಮೇಲೆ ಜೀರಿಗೆ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಲ್ವ ಉದ್ದುದ್ದಕ್ಕೂ ಉಳ್ಳಾಗಡ್ಡಿ ಅದು ಹಾಕ್ಕೊಂಡು ಚೆಂದ ಫ್ರೈ ಮಾಡ್ಕೊತೀನಿ. ನಾವು ಇದಕ್ಕೂ ಒಂದು ಟಮಾಟ, ಹೀರೇಕಾಯಿ ಜಾಸ್ತಿಲಿಂತ ಮಾಡ್ಲತ್ತರ ಟಮಾಟ ಏನೂ ಹಾಕಲ್ಲ, ಸ್ವಲ್ಪ ಕಮ್ಮಿ ಇದ್ಲಿಂತ ಮಾಡ್ಲತ್ತರ ಟಮಾಟದು ಹಾಕ್ಕೋತೀನಿ. ಹಾಗಾಗಿ ಉಳ್ಳಾಗಡ್ಡಿ ಎಲ್ಲ ಚೆಂದ ಫ್ರೈ ಆಗಿದ್ಮೇಲೆ ಇದಕ್ಕೆ ನಾನು ಈಗ ಟಮಾಟ ಹಾಕ್ಕೊಳ್ತೀನಿ. ಟಮಾಟ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಚೆಂದ ಫ್ರೈ ಮಾಡ್ಕೋಬೇಕು. ಟಮಾಟ ಸ್ವಲ್ಪ ಕರ್ಗಿದ ಮೇಲೆ ನಾವು ಹೀರೇಕಾಯಿ ಹಾಕ್ಕೋಬೇಕು. ಹಾಗಾಗಿ ನಾವು ಉಳ್ಳಾಗಡ್ಡಿ ಅದೆಲ್ಲ ಚೆಂದ ಫ್ರೈ ಮಾಡ್ಕೊಂಡ್ಮೇಲೆ ಈಗ ಅರಿಶಿನ ಮತ್ತು ಉಪ್ಪು ಹಾಕ್ಕೊಳತ್ತೀನಿ. ಇನ್ನು ನೀವೆಲ್ಲ ಯಾವ ಥರ ಮಾಡ್ತೀರಂತ ನಂಗೆ ಕಾಮೆಂಟ್ ಮಾಡಿರಿ. ಇನ್ನು ನನ್ನ ಮಾಮೂಲು ಡೈಲಿ ಸಿಂಪಲ್ ಅಡುಗೆನೇ ಇರ್ತವೆ. ಇನ್ನು ಬೇರೆ ಬೇರೆ ಅಡುಗೆ ಎಲ್ಲ ಮಾಡಬೇಕು, ಟ್ರೈ ಮಾಡಬೇಕು ಅಂದ್ರೆ ಮಾಡ್ತೀನಿ. ಬಟ್ ಏನಂತಾರೆ ಹೆಲ್ದಿಯಾಗಿ ಬೇಕಲ್ವ, ಹಾಗಾಗಿ ವೇಟಿಂಗು. ಮತ್ತು ಈ ಸಮ್ಮರ್ದಾಗಂತೂ ನಾವು ಎಷ್ಟು ಊಟ ಅಷ್ಟೊಂದು ಹೋಗಲ್ಲ, ಅಷ್ಟು ನೀರು ಕುಡಿಬೇಕು, ಹೆಚ್ಚಿಗೆ ನೀರು ಕುಡಿಯೋ ಹಂಗೆ ಅನ್ನಿಸ್ತದಲ್ವ. ಹಾಗಾಗಿ ಇನ್ನು ಆಲ್ಮೋಸ್ಟ್ ನಾನು ಡೈಲಿ ಒಂದು 3 ಲೀಟರ್ ಹಂಗೆ ನೀರು ಕುಡಿತೀನಿ. ಹಾಗಾಗಿ ಜಾಸ್ತಿ ಊಟ ಹೋಗಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ ಅಡುಗೆ. ಮತ್ತು ಈಗಂತೂ ಇನ್ನು ಅನ್ನ ಎಲ್ಲ ಸಣ್ಣ ಸಣ್ಣ ಬೊಗಣೆಗೆ ಮಾಡ್ಲತ್ತೀನಲ್ವ, ನಿಮಗೆಲ್ಲ ಕಾಣತ್ತದಲ್ವ. ಯಾಕಪ್ಪ ಅಂದ್ರೆ ಸ್ವಲ್ಪ ಡಯಟಿಂಗ್ ಫಾಲೋ ಮಾಡಬೇಕು ಅಂತಂದು ಅದ್ರ ಸಲುವಾಗಿ ಜಾಸ್ತಿ ದೊಡ್ಡ ಬೊಗಣಿ ತೊಗೊಂಡಂದ್ರೆ ಇಷ್ಟಿಷ್ಟೇ ಕಾಣ್ತಾವೆ. ಹಾಗಾಗಿ ನಾವು ಮತ್ತೆ ಈ ಹೆಚ್ಚಿಗೆ ಇಡ್ಬೇಕಾಯ್ತದಂತ ಎಲ್ಲ ಸಣ್ಣ ಸಣ್ಣ ಬೊಗಣಿಗೆ ಮಾಡ್ಲತ್ತೀನಿ.
ರೈಸ್ ಕಮ್ಮಿ ಮಾಡ್ತೀನಿ, ಇನ್ನು ಕರಿ ಹೆಚ್ಚಿಗೆ ಮಾಡ್ತೀನಿ ಅದೇ ಥರ. ಹಾಗಾಗಿ ಇನ್ನು ಆ ಕಡೆ ಹೀರೆಕಾಯಿ ಎಲ್ಲ ಫ್ರೈ ಅಂದ್ರೆ ಟೊಮೆಟೊದು ಫ್ರೈ ಎಲ್ಲ ಇಟ್ಟು ಈ ಕಡೆ ನಾನು ಬಜ್ಜಿ ಸಲುವಾಗಿ ಹಿಟ್ಟು ನಾದ್ಕೊಳತ್ತೀನಿ. ಒಂದು ಬಟ್ಟಲಷ್ಟು ಅಂದ್ರೆ ಒಂದು ನಮ್ಮಲ್ಲಿ ಅಳತೆ ಅದಲ್ವ, ಅದ್ರಲ್ಲಿಂದ ಒಂದು ಬಟ್ಲಷ್ಟು ಕಡ್ಡಿ ಹಿಟ್ಟು, ಅರ್ಶಿಣ, ಉಪ್ಪು, ಖಾರ ಮತ್ತು ಒಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಅಜ್ವಾನು ಎಲ್ಲ ಹಾಕ್ಕೊಂಡು ಬಜ್ಜಿ ಹಿಟ್ಟು ಹೆಂಗೆ ನೆನೆ ಹಾಕೋತೀವಲ್ವ ಅದೇ ಥರ ನೆನೆ ಹಾಕೊಳತ್ತೀನಿ, ಅಂದ್ರೆ ಮಿಕ್ಸ್ ಮಾಡಿಕೊಂಡು. ಇನ್ನು ಈ ಕಡೆ ನಾನು ಹಿಟ್ಟು ನೆನೆ ಹಾಕೊಂಡು ಇಟ್ಕೊಂಡು ಒಂದು 10 ನಿಮಿಷ ಹಂಗೆ ಬಿಡಬೇಕಲ್ವ, ಹಾಗಾಗಿ ಈ ಕಡೆ ಆಗತ್ತನ ಈ ಕಡೆ ನೆನೆಯಕ್ಕಿಟ್ರಾಯ್ತು ಅಂತಂದು ನೆನೆಕ್ಲತ್ತೀನಿ. ಇನ್ನು ಇದಕ್ಕೆ ಸ್ವಲ್ಪ ತಿಂಬ ಸೋಡಾ ಹಾಕ್ಲತ್ತೀನಿ. ಬೇರೆದು ಡಬ್ಬ್ಯಾಗ ಅದ ಅಂತ ಅನ್ಕೋಬೇಡ್ರಿ, ಡಬ್ಬಿ ಖಾಲಿ ಆದ್ರೆ ಅದ್ರೊಳಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹೋಲ್ ಮಾಡಿಟ್ಟು ಇಟ್ಟೀನಿ. ಹಾಗಾಗಿ ಸೋಡಾ ಹಾಕೊಲತ್ತೀನಿ, ಸ್ವಲ್ಪ ಹಾಕೊಲತ್ತೀನಿ, ಜಾಸ್ತಿ ಏನಿಲ್ಲ. ಸ್ವಲ್ಪ ಬಜೆ ಭೀ ಸ್ವಲ್ಪ ಚಂದ ಬರಬೇಕಲ್ವ, ಹಾಗಾಗಿ. ಇನ್ನು ಹೀರೆಕಾಯಿ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡೀನಿ, ಆಲೂ ಸುಲ್ದು ಇಟ್ಕೊಂಡೀನಿ. ಇನ್ನು ಈ ಕಡೆ ನಾನು ಇದೆಲ್ಲ ಹಿಟ್ಟು ಕಲ್ಸ್ಕೊಂಬತ್ತನ ಹೀರೆಕಾಯಿ ಭೀ ಚಂದ ಫ್ರೈ ಆಗ್ಯವು. ಇನ್ನು ಈಗ ಇದಕ್ಕೆ ನಾನು ಇನ್ನು ಖಾರ ಹಾಕೊಲತ್ತೀನಿ. ಇನ್ನು ಖಾರ ಒಂದು ಸ್ವಲ್ಪ ಹಾಕ್ಲತ್ತೀನಿ, ಯಾಕಂದ್ರೆ ಸ್ವಲ್ಪ ಮಾಡ್ಲತ್ತೀನಲ್ವ. ಧನಿಯಾ ಪೌಡರ್ ಮನೆಗೆ ಕುಟ್ಟಿಟ್ಕೊಂಡಿದ್ದು. ಇನ್ನು ಗರ್ಕುಲ್ ಮಸಾಲ ಹಾಕೊಲತ್ತೀನಿ. ಇನ್ನು ಗರ್ಕುಲ್ ಮಸಾಲ ಹಾಕೊಂಬದ್ರಲಿಂತ ಸೂಪರ್ ಟೇಸ್ಟ್ ಆಯ್ತದ, ಅಂದ್ರೆ ಘಮಕ ಚಂದ ಬರ್ತಾವ. ಹಾಗಾಗಿ ಇನ್ನು ಇದು ಸ್ವಲ್ಪ ಫ್ರೈ ಮಾಡಿಕೊಂಡು ಇನ್ನು ಹೀಗೆ ಭೀ ಊಟ ಮಾಡ್ಬೋದು. ಬಟ್ ನಾನು ಒಂದು ಸ್ವಲ್ಪ ಲೂಸ್ ಮಾಡ್ತೀನಿ, ಅಳಸು ಮಾಡ್ತೀನಿ. ಹಾಗಾಗಿ ಒಂದು ಚಮಚ ಹಂಗೆ ನಾನು ಶೇಂಗಾ ಹಿಂಡಿ ಹಾಕೊಲತ್ತೀನಿ. ಶೇಂಗಾ ಹಿಂಡಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅಳಸು ಮಾಡ್ಕೋತೀನಿ. ಯಾಕಂದ್ರೆ ಮಕ್ಕಳು ಭೀ ತಿಂತಾರೆ ಒಂದು ಟೈಮಿಗೆ, ಅವರು ಪಲ್ಯ ಊಟ ಮಾಡಲ್ಲ ಹೋದ್ರು ಭೀ ಅದ್ರದ್ದು ರಸ ಇರ್ತದಲ್ವ, ಅದು ಅಷ್ಟೇ ಹಾಕೊಂಡು ಊಟ ಮಾಡ್ತಾರೆ ಅಂತಂದು ಒಂದು ಸ್ವಲ್ಪ ಅಳಸೆ ಮಾಡ್ತೀನಿ, ಅನ್ನಕ್ಕೆ ಅದಕ್ಕೆ ಬೇಕಲ್ವ. ಹಾಗಾಗಿ ಇನ್ನು ಸ್ವಲ್ಪ ನೀರದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಬರೀ ಕಟ್ ಮಾಡಿ ಇಟ್ಕೊಂಡ್ರು ಕೊತ್ತಂಬರಿ ಹಾಕ್ಕೊಂಡು ಒಂದು 2 ನಿಮಿಷ ಚಂದ ಕುದಿ ಬರೋತನ ಬಿಟ್ರೆ ಆಗೋಯ್ತು, ಹೀರೆಕಾಯಿ ಪಲ್ಯ ರೆಡಿ ಆಯ್ತದ. ಅಂತಿದ್ದು ಇವತ್ತಂತೂ ಸೂಪರ್ ಟೇಸ್ಟ್ ಆಗಿತ್ತು ಹೀರೆಕಾಯಿ ಪಲ್ಯ. ನಾವಂತೂ ಇಷ್ಟಪಟ್ಟು ಊಟ ಮಾಡಿದೇವಿ. ಇನ್ನು ಈ ಕಡೆ ಹೀರೆಕಾಯಿ ಪಲ್ಯ ಭೀ ಆಯಿತು, ಅನ್ನ ಭೀ ಆಯಿತು, ಹಾಗೆ ಬಜೆ ಹಿಟ್ಟು ಭೀ ತೋಯಿಸಿಟ್ಟಿನಲ್ವ. ಇನ್ನು ಈಗ ನಾನು ಚಪಾತಿ ಮಾಡ್ಲತ್ತೀನಿ. ಚಪಾತಿ ಕಲರ್ಫುಲ್ ಅಂತ ಹೇಳಿನಲ್ವ, ಹಾಗಾಗಿ ಎದ್ರಲಿಂತ ಮತ್ತು ಕಲರ್ ಭೀ ಬರ್ತದ ಮತ್ತು healdy ಭೀ ಆಗಿರ್ತದ ಅಂತಂದು ನಾನು ಬೀಟ್ರೂಟು ತಂದಿದ್ದ. ಅಂದ್ರೆ ಒಂದು ಅರ್ಧ ಕಿಲೋಗೂ 3 ಹಂಗೆ ಬಂದವ, ಒಂದು 2 ಪಲ್ಯಕ್ಕೆ ಸರಿ ಹೋಯ್ತದ. ಇನ್ನು ಒಂದು ಇರ್ತದಲ್ವ, ಅದು ಒಂದು ನಾನು ಒಂದು ಬೀಟ್ರೂಟು ಚಪಾತಿ ಹಿಟ್ಟಿಗೆ ಅಂದ್ರೆ ಚಪಾತಿ ಮಾಡಮಂತಂದು ಬೀಟ್ರೂಟ್ ಚಪಾತಿ ಮಾಡಮಂತಂದು ಅದ್ರದ್ದು ಸಪ್ಪೆ ಎಲ್ಲ ತೆಗ್ದು ಇನ್ನು ಕೊನೆಗೆ ಇರ್ತದಲ್ವ ಅದ್ರದ್ದು ಗಡ್ಡಿಗತ್ಲೆ ಅದೆಲ್ಲ ತೆಗ್ಲತ್ತೀನಿ. ಅದೆಲ್ಲ ತೆಗ್ದು ಚಂದ ತೊಳ್ಕೊಂಡು ಇದನ್ನು ನಾನು ಬರೀಕ್ ಬರೀಕ ಕಟ್ ಮಾಡ್ಕೊತೀನಿ, ಡೈರೆಕ್ಟ್ ಮಿಕ್ಸಿಗೆ ಹಾಕ್ಕೋತೀನಿ. ಹಾಗಾಗಿ ಇನ್ನು ಬೇಕಂದ್ರೆ ಗೀಚಿ ಭೀ ಹಾಕ್ಕೋಬೋದು, ಬಟ್ ನಾನು ನೋಡ ಮಿಕ್ಸಿಗೆ ಹಾಕ್ಕೊಂಡು ಮಾಡ್ಲತ್ತೀನಿ. ಗೀಚಾತ್ರ ಭೀ ಚಂದ ಆಯ್ತದ. ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಇನ್ನು ನಾನು ಈ ಕಡೆ ಕಟ್ ಮಾಡತ್ರ ಅದು ಕಲರ್ಫುಲ್ಲಾಗಿ ಕಾಣತಿತ್ತಲ್ವ, ಜಾನು ನಾನು ತಿಂತೀನಿ ಅಂತ ಕೊಟ್ಟರೆ ಕೊಟ್ಟೀನಿ. ಇನ್ನು ಯಾರ್ಯಾರು ಮಕ್ಕಳು ಹಂಗೆ ತಿಂಬಲ್ಲಲ್ವ ಹೆಲ್ದಿಯಾಗಿ ಬೀಟ್ರೂಟ್ ಆಗಲಿ ಬೇರೆ ಆಗಲಿ, ಹಾಗಾಗಿ ಈ ಥರ ಕೊಡ್ಬೋದು. ಇನ್ನು ನಂಬಲ್ಲಂತೂ ಕಂಪಲ್ಸರಿ ಈಗ ಸಲಾಡು ಎಲ್ಲ ಭಾರಿ ಬರ್ತಾವೆ ಅಂದ್ರೆ ಬೀಟ್ರೂಟು ಚಂದ ಫ್ರೆಶ್ಶಾಗಿ ಬರ್ತಾವೆ. ಹಾಗಾಗಿ ಸಲಾಡ್ ಸಲುವಾಗಿ ನಾವು ಇವು ತಿಂತೇವೆ ಸಲಾಡ್ ಥರ. ಕುಕುಂಬರು ಮತ್ತು ಬೀಟ್ರೂಟು ಕ್ಯಾರೆಟು ಎಲ್ಲ ತೊಗೊಂಡು ತಿಂತೇವೆ ಸಲಾಡ್ ಮಾಡಿಕೊಂಡು. ಇನ್ನು ಇವತ್ತು ಚಪಾತಿ ಮಾಡಮಂತಂದೆ ಬೀಟ್ರೂಟು ಮಿಕ್ಸಿಗೆ ಬರೀ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಇನ್ನು ಪೇಸ್ಟ್ ಇರ್ತದಲ್ವ ಅದು ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಅಂದ್ರೆ ನೀರೇನು ಹಾಕಿಲ್ಲ ಫಸ್ಟು, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಬರ್ಲಂದ್ರೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾವು ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೇವಲ್ವ ಅದೇ ಥರ ಚೆಂದ ನಾದ್ಕೋಬೇಕು. ಇನ್ನು ನಾನು ಈ ಕಡೆ ಕಟ್ ಮಾಡತ್ರ ಆ ಕಡೆ ಜಾನು ಬೀಟ್ರೂಟ್ ತಿಲ್ಲತ್ತೇಳು, ಇಷ್ಟ ಪಸಂದ್ ಬಂದದ ಆಕೆಗೆ, ಇಷ್ಟ ಆಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಆಕೆಗೆ ಭೀ ತೆಗೆದು ಇಟ್ಟೀನಿ, ತಿಂತಾಳೆ ಅಂತಂದು ಕೊಡ್ತೀನಿ. ಆ ಕಡೆ ತಿಲ್ಲತ್ತೇಳು. ಇನ್ನು ನಾನು ಈ ಕಡೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಕಲಸ್ಲತ್ತೀನಿ. ಇನ್ನು ಇದೆಲ್ಲ ಕೆಲಸ ಮಾಡ್ಕೋತಾ ನನ್ಗೆ ಉಪ್ಪು ಹಾಕೋದು ನೆನಪಾಗ್ಯದ. ಚಪಾತಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಬೇಕಲ್ವ, ಉಪ್ಪು ಹಾಕೋದು ನೆನಪಾಗ್ಯದ. ಒಂದು ಸ್ವಲ್ಪ ಕಲಸಿದ ಮೇಲೆ ನೆನ್ಪು ಬಂತು, ಮತ್ತು ಉಪ್ಪು ಹಾಕ್ಕೊಂಡಿನಿ. ಒಂದೊಂದು ಸರ್ತಿ ಆಯ್ತದ ಗಡಿ ಬಿಡಿದಾಗ, ಮತ್ತು ಈಗ ಬೇರೆ ಇದೆಲ್ಲ ಶೂಟ್ ಮಾಡ್ಕೋತಾ ಅದು ಮಾಡ್ಕೋತಾ ಮಾಡಬೇಕಲ್ವ, ಹಾಗಾಗಿ ಎಲ್ಲನೂ ಒಬ್ಬರೇ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟನೇ. ಹಾಗಾಗಿ ಇನ್ನು ನಾನು ಮಾಡ್ಕೊಳತ್ತೀನಿ. ಎಲ್ಲ ಹಿಟ್ಟು ಚಂದ ಮೆತ್ತಗೆ ನಾದ್ಕೋತೀನಿ. ಅಂದ್ರೆ ಚಪಾತಿ ಹಿಟ್ಟು ಹೆಂಗೆ ಮಾಡ್ಕೋತೇವಲ್ವ ಅದೇ ಥರ. ಇನ್ನು ಇದು ಬೀಟ್ರೂಟ್ ಹಾಕೊಂಡು ಮಾಡೋದ್ಲಿಂತಂತೂ ಚಪಾತಿ ಇಷ್ಟು ಸ್ಮೂತಾಗಿ ಬಂದಿತ್ತು. ಇನ್ನು ಟೇಸ್ಟಿ ಭೀ ಆಗಿವು, ಏನು ರುಚಿ ಅಷ್ಟೊಂದಿಲ್ಲ, ಒಗ್ರೊಗ್ರ ಇರ್ತದಲ್ವ, ಹಾಗೇನಾಗಿಲ್ಲ, ಸೂಪರ್ ಟೇಸ್ಟ್ ಆಗಿತ್ತು ಚಪಾತಿ ಅಂತೂ. ಮತ್ತು ನಾವು ನಾರ್ಮಲ್ ಚಪಾತಿ ಮಾಡೋಕ್ಕಿಂತ ಬೀಟ್ರೂಟ್ ಚಪಾತಿ ಎಷ್ಟು ಸ್ಮೂತ್ ಆಗಿವೆ ಅಂದ್ರೆ ನಾನು ಮುಂದೆ ಚಪಾತಿ ಮಾಡಿದಾಗ ನೋಡಿರಿ ಗೊತ್ತಾಯ್ತದ. ಇನ್ನು ನಾನೆಲ್ಲ ಚಪಾತಿ ಹಿಟ್ಟು ಒಂದು 10-15 ನಿಮಿಷ ನೆನೆ ಇಟ್ಟೀನಿ. ನೆನೆ ಇಟ್ಟು ಸ್ವಲ್ಪ ಹೊರಗೆ ಏನರ ಕೆಲಸ ಇದ್ರೆ ಅದು ಎಲ್ಲ ಮಾಡ್ಕೊಂಬತ್ತಾನ. ನಂದು ಇಲ್ಲಿ ಚಪಾತಿ ಭೀ ನೆಂದಿತ್ತು ಆಲ್ರೆಡಿ, ಬಜಾರ್ ಹಿಟ್ಟಿತ್ತಲ್ವ ಅದು ಭೀ ನೆಂದಿತ್ತು. ಇನ್ನು ಚಪಾತಿ ಮಾಡ್ಬೇಕಂತಂದು ತೊಗೊಲತ್ತೀನಿ, ಯಾಕಂದ್ರೆ ಅಮ್ಮು ಬರೋ ಟೈಮ್ ಆಗ್ಯದ. ಇನ್ನು ಮಾಡಿಟ್ಟ ಅಂದ್ರೆ ಬರೋದು, ಆಕಿಗೆ ಫ್ರೆಶ್ ಅಪ್ ಮಾಡೋದು, ಹಸು ಆಯ್ತವ, ಹಾಗಾಗಿ ಊಟ ಮಾಡಮಂತಂದು. ಇನ್ನು ಈ ಕಡೆ ಚಪಾತಿ ಹಿಟ್ಟು ಆಲ್ಮೋಸ್ಟ್ ನಾನು ಮೆತ್ತಗೆ ನಾದೀನಿ ಅಂದ್ರೆ ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಅದೇ ಥರ, ಬಟ್ ಇದು ಇನ್ನೂ ಮೆತ್ತಗೆ ಆಗೋಗಿತ್ತು, ಸ್ವಲ್ಪ ಕೈಗೆ ಅದು ಮೆತ್ಕೊಳತ್ತಿತ್ತು. ನೀವು ಇನ್ನೊಂದು ಸರ್ತಿ ಮಾಡ್ಕೊಂಬದಿದ್ರೆ ಅಂದ್ರೆ ಸ್ವಲ್ಪ ಗಟ್ಟಿನೇ ನಾದ್ಕೊರಿ, ಯಾಕಂದ್ರೆ ನೀರು ಬಿಡ್ತದ ಏನೋ ಗೊತ್ತಿಲ್ಲ ಬೀಟ್ರೂಟು, ಬಟ್ ಮೆತ್ತಗೆ ಮೆತ್ತಗೆ ಆಗೋಗೈತೆ ಹಿಟ್ಟಂತೂ. ಹಾಗಾಗಿ ಚಪಾತಿ ಸ್ಮೂತಾಗಿ ಬಂದಿವು. ನಾನು ನಾರ್ಮಲ್ ಚಪಾತಿ ಹೆಂಗೆ ಮಾಡ್ತೀನಲ್ವ ಹಾಗಾಗಿ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟು ಹಾಕ್ಕೊಂಡು ಚಪಾತಿ ಮಾಡ್ತೀವಲ್ವ ಅದೇ ಥರ ಮಾಡ್ಕೊಳತ್ತೀನಿ. ಇದು ಪೂರಿ ಭೀ ಮಾಡ್ಕೋಬೋದು. ಇನ್ನು ಈಗಂತೂ ಸೋಷಿಯಲ್ ಮೀಡ್ಯಾದಾಗ ಕಲರ್ಫುಲ್ಲಾಗಿ ಚಪಾತಿ ಅಲ್ಲಿ ಪೂರಿ ಅಲ್ಲಿ ಮಾಡ್ಲತ್ತಾರಲ್ವ, ಅವು ಹಂಗೆ ಭೀ ಮಾಡ್ಕೋಬೋದು.
ನೀವು ಯಾರ್ಯಾರು ನೋಡಿರೋ ಗೊತ್ತಿಲ್ಲ, ಬಟ್ ನಾನು ನೋಡೀನಿ, ಟ್ರೈ ಮಾಡ್ತೀನಿ ಇನ್ನೊಂದು ಸರ್ತಿ ಅದೆಲ್ಲ ಕಲರ್ಫುಲ್ಲಾಗಿ. ಅಂದ್ರೆ ಮಕ್ಕಳು ಇಷ್ಟಪಡ್ತಾರಲ್ವ, ಮಾಮೂಲು ಚಪಾತಿ ಕನ್ನ ಈ ಥರ ಕಲರ್ಫುಲ್ಲಾಗಿದ್ದರೆ ಇನ್ನೂ ಇಷ್ಟಪಡ್ತಾರಲ್ವ, ಅದೇ ಥರ. ಇನ್ನು ನಾನು ಸ್ಟಾರ್ಟಿಂಗ್ದಾಗ ಮಾಡಿದಾಗ ಅಂದ್ರೆ ಊಟ ಮಾಡೋ ಟೈಮಿಗೆ ಚಪಾತಿ ಬಾಕ್ಸ್ ಓಪನ್ ಮಾಡಿದಾಗಂತೂ ನಮ್ಮ ಅಮ್ಮು ಮತ್ತು ನಮ್ಮ ಮನೆಯವರು ಇವೇನು ಕಲರ್ ಆಗ್ಯಾಕೆ ಹಿಂಗೆ ಯಾವ ಕಲರ್ ಫುಡ್ ಹಾಕಿದಿ ಅಂತ ಕೇಳತ್ತಿರು. ಬಟ್ ನಾನು ಹೇಳಿಲ್ಲ ಏನು ಹಾಕೀನಿ ಏನಿಲ್ಲ ಅಂತಂದು. ಫಸ್ಟು ಊಟ ಮಾಡಿರಿ, ಊಟ ಮಾಡಿ ಮೇಲೆ ಗೊತ್ತಾಯ್ತದ ಎದ್ರಲಿಂತ ಹಾಕೀನಿ ಎಲ್ಲ ಅಂತಂದು ನೀವೇ ಹೇಳ್ರಿ ಅಂತಂದು. ಅಂದ್ರೆ ಫಸ್ಟ್ ಟೈಮ್ ಮಾಡೀನಿ, ಬೇರೆ ಮಾಡೀನಿ ಅಂದ್ರೆ ಕ್ಯಾರೆಟ್ದು ಅದ್ರದ್ದೆಲ್ಲ ಮಾಡೀನಿ, ಬಟ್ ಬೀಟ್ರೂಟ್ದು ಮಾಡಿದ್ರಿಲ್ಲ. ಹಾಗಾಗಿ ಈ ಸರ್ತಿ ಮಾಡೀನಿ, ಅವರೇ ಟೇಸ್ಟ್ ಮಾಡಿ ನೋಡಿ ಹೇಳ್ರಂದ್ರೆ. ಬಟ್ ಗೆಸ್ ಮಾಡಿಲ್ಲ, ನಾನು ಹೇಳ್ಬೇಕಾಯ್ತು ಅವ್ರಿಗೆ. ಬಟ್ ಚೆಂದಾಗ್ಯವು, ಸ್ಮೂತಾಗ್ಯವು, ಇನ್ನು ಮಕ್ಕಳು ಭೀ ಇಷ್ಟಪಟ್ಟು ತಿಂದಾರ. ಒಂದು ನಾನು ಈಗ ಒಂದು 5-6 ಮಾಡೀನಿ, ಮತ್ತು ಇನ್ನೊಂದು ಸಂಜೆಗೆ ಇನ್ನು 4 ಚಪಾತಿ ಹಿಟ್ಟು ಅಂದರೆ ನನಗೆ ಇಷ್ಟು ಚಪಾತಿ ಹಿಟ್ಟು ಸಾಕಾಯ್ತದ ಅಂದ್ರೆ ಮಾರ್ನಿಂಗು ಈವ್ನಿಂಗು. ಹಾಗಾಗಿ ಈಗ ಒಂದು 6 ಮಾಡ್ತೀನಿ, ಸಂಜೆಗೆ ಒಂದು 4 ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಹಿಟ್ಟು ತೆಗ್ದಿಟ್ಟಿದ್ದ. ಇನ್ನು ನೋಡ್ಬೋದು ಎಷ್ಟು ಚಂದ ಕಲರ್ಫುಲ್ಲಾಗಿ ಕಾಣತ್ತದ ಅಂತಂದು. ಇನ್ನು ಈ ಕಡೆ ಇನ್ನೊಂದು ಚಪಾತಿ ಮಾಡ್ಲತ್ತೀನಿ ನಮ್ಗೆ ತೋರಿಸ್ಬೇಕಂತಂದು. ಸೇಮ್ ನಾವು ನಾರ್ಮಲ್ ಚಪಾತಿ ಹೆಂಗೆ ಮಾಡ್ತೇವಲ್ವ ಅದೇ ಥರ ಚಂದ ಎಷ್ಟು ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೋಬೋದು, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು. ಇನ್ನು ನನಗಂತೂ ಈ ಥರ ಮಣಿ ಮೇಲೆ ಮಾಡೋಕ್ಕಿಂತ ಗ್ಯಾಸ್ ಕಟ್ಟಿ ಇರ್ತದಲ್ವ ಅದ್ರ ಮೇಲೆ ಮಾಡೋದಂತೂ ಈಸಿ ಆಯ್ತದ. ಅದಕ್ಕೆ ನಾನು ಆಲ್ಮೋಸ್ಟು ಗ್ಯಾಸ್ ಕಟ್ಟಿ ಮೇಲೆ ಮಾಡ್ತೀನಿ ಚಪಾತಿ. ಅದು ಮಾಡೋದು ಮಣಿ ಇಟ್ಕೊಂಡು ಅಂದ್ರೆ ಜರುಗ್ತದ, ಹಾಗಾಗಿ ಇನ್ನು ಫಾಸ್ಟ್ ಫಾಸ್ಟಾಗಿ ಭೀ ಆಯ್ತವ ಕೆಳಗೆ ಮಾಡ್ದೇವಂದ್ರೆ. ಇನ್ನು ಇದು ಚಪಾತಿ ಮಾಡಿನಲ್ವ, ಚಪಾತಿ ಮಾಡಿದ್ದು ಇನ್ನೊಂದು ಸರ್ತಿ ಹಾಕಿ ತೋರಿಸ್ಲತ್ತೀನಿ ನಿಮಗೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತದ ನೋಡ್ಬೋದು. ಬಟ್ ನೋಡೋರಿಗೆಲ್ಲ ನಿಮ್ಗೆ ಹೆಂಗೆ ಕಾಣತ್ತದ ಏನೋ ಖರೆ, ನಾನು ಸ್ಟಾರ್ಟಿಂಗ್ದಾಗ ಹಾಗೆ ಅಂದ್ಕೊಂಡಿದ್ದೆ. ಬಟ್ ಕಲರು ಮತ್ತು ಟೇಸ್ಟ್ ಅಂತೂ ಸೂಪರಾಗಿತ್ತು. ಇನ್ನು ಈ ಥರ ಚಪಾತಿ ಏನಂತಾರೆ ಫುಲ್ಲು ಉಬ್ಬೋದು. ನಾ ಮಾಡಿದಂತೂ ಕಂಪಲ್ಸರಿ ಇದೇ ಥರ ಆಯ್ತವೆ ಚಪಾತಿ. ಇನ್ನು ನಾ ಮಾಡಿದ್ದು ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಅಡುಗೆ. ಇನ್ನು ನಮ್ಮ ಮನೆಗಂತೂ ಈಗಂತೂ ತುಂಬ ಇಷ್ಟಪಟ್ಟು ತಿನ್ನತ್ತಾರ ಮಕ್ಕಳು, ಇವು ನಮ್ಮ ಮನೆಯವರಲ್ಲಿ. ಇನ್ನು ವೀಡಿಯೋ ನೋಡಿ ಭೀ ನಮ್ಮ ಅಕ್ಕದೆಲ್ಲ ಚಂದ ಹೊಂಟವ, ವೀಡಿಯೋಗಳು ಭೀ ಹೊಂಟವ, ಮತ್ತು ಅಡ್ಗೆ ಭೀ ಚಂದ ಮಾಡತ್ತಿದ್ಯಲ್ಲ ಥರ ಅಂದ್ರೆ ಟೇಸ್ಟ್ ಆಗ್ಲತ್ತವ ಅಂತಂದು. ಇಷ್ಟು ದಿನ ಅಷ್ಟೊಂದು ಕೇರ್ ಮಾಡ್ತಿದ್ದಿಲ್ಲ ಅಡ್ಗೆ ಮೇಲೆ, ಅಂದ್ರೆ ಮಾಮೂಲು ಮಾಡ್ತಿದ್ದ, ಬಟ್ ಹೆಲ್ದಿನೇ ಮಾಡ್ತಿದ್ದ. ನಾನು ಅಷ್ಟೊಂದು ಆಯಿಲು ಅದು ಯೂಸ್ ಮಾಡಲ್ಲಲ್ವ, ಹಾಗಾಗಿ ಸ್ವಲ್ಪ ಟೇಸ್ಟ್ ಆಯ್ತಿದ್ದಿಲ್ಲ. ಈಗ ಸ್ವಲ್ಪ ಜಾಸ್ತಿ ಮಾಡೀನಿ ಅಷ್ಟೇ, ಯಾಕಂದ್ರೆ ಎಣ್ಣೆ ಅದು ತಿಂಬೋದು ಹೆಲ್ತಿಗೆ ಅಷ್ಟೊಂದು ಇದು ಇಲ್ಲಲ್ವ, ಹಾಗಾಗಿ ನಾನು ಜಾಸ್ತಿ ಎಣ್ಣೆ ಹಾಕಲ್ಲ. ಇದೇ ಥರ ನಾನು ಒಂದು 5-6 ಚಪಾತಿ ಮಾಡಿಕೊಂಡು ಈಗ ತೋರಿಸ್ತೀನಿ ನೋಡಿರಿ ಯಾವ ಥರ ಸ್ಮೂತ್ ಅಂದ್ರೆ. ನಾನು ಎಷ್ಟು ಗಟ್ಟಿಲಿಂತ ಮುದ್ಡಿ ಮಾಡ್ಲತ್ತೀನಿ ಅಂದ್ರೆ ಚಪಾತಿ ಅಷ್ಟು ಮಾಡ್ಲತ್ತೀನಿ. ಬಟ್ ಮತ್ತು ಅವೆಲ್ಲೂ ಭೀ ಮುರಿದಿಲ್ಲ, ಎಲ್ಲಿ ಭೀ ಇದಾಗಿಲ್ಲ, ಮೆತ್ತಗಂತೂ ಮೆತ್ತಗೆ. ನಾನು ನಾರ್ಮಲ್ ಚಪಾತಿ ಕನ್ನ ಈ ಚಪಾತಿ ಮೆತ್ತಗಂತೂ ಮೆತ್ತಗೆ ಬಂದಿವು, ಮಕ್ಳಿಗೆ ಭೀ ಇಷ್ಟಪಟ್ಟು ತಿಂದಾರ. ಇನ್ನು ಅಷ್ಟೆಲ್ಲ ಚಪಾತಿ ಮಾಡಿದ ಮೇಲೆ ಈಗ ಲಾಸ್ಟ್ ಏನಪ್ಪ ಅಂದ್ರೆ ಬಜ್ಜಿ ಹಾಕ್ಲತ್ತೀನಿ. ಅಂದ್ರೆ ಆಲೂ ಮತ್ತು ಹೀರೇಕಾಯಿ ಬಜ್ಜಿ ಅಲ್ವಾ, ಅದೇ ಆ ಕಡೆ ಎಣ್ಣೆ ಹಾಕಿ ಕಾಯ್ಲಕ್ಕೆ ಇಟ್ಟೀನಿ. ಅಂದ್ರೆ ಸ್ವಲ್ಪ ಹಾಕ್ಲತ್ತೀನಿ, ಯಾಕಂದ್ರೆ ಇವು ಸ್ವಲ್ಪ ಆಡಲ್ಕು ಇರ್ತಾವಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆಲಿಂತ ಮಾಡ್ಲತ್ತೀನಿ. ಇನ್ನು ಮಾಮೂಲು ಫ್ರೈ ಭೀ ಮಾಡ್ಕೋಬೋದು, ಇಲ್ಲ ಡೀಪ್ ಫ್ರೈ ಭೀ ಮಾಡ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳತ್ತೀನಿ. ಇನ್ನು ಆಲೂ ಈ ಥರ ಇದು ಭೀ ರೌಂಡ್ ಶೇಪ್ನಾಗ ಕಟ್ ಮಾಡ್ಕೊಳತ್ತೀನಿ. ಅಂದ್ರೆ ಮೀಡಿಯಮ್ ಸೈಜ್ನಾಗ, ತೋಲ್ ದಪ್ಪ ಭೀ ಇಲ್ಲ, ಸ್ವಲ್ಪ ಸಣ್ಣ ಭೀ ಇಲ್ಲ, ಮೀಡಿಯಮ್ ಸೈಜ್ನಾಗ ಮಾಡ್ಕೊಳತ್ತೀನಿ. ಒಂದೊಂದು ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡು ದಪ್ಪ ಆಗ್ಯಾವ, ಹಾಗಾಗಿ ಅವಕ್ಕೂ ಮತ್ತು ನಡ್ಬರ್ಕ ಕಟ್ ಮಾಡ್ಕೊಳತ್ತೀನಿ. ಇನ್ನು ಬೇಕಂದ್ರೆ ನೀವು ಆಲೂ ಸ್ಲೈಸ್ ಮಾಡೋದಿರ್ತದಲ್ವ, ಅದ್ರಾಗ ಭೀ ಮಾಡ್ಕೋಬೋದು. ನನಗೆ ಚಾಕುಲಿಂತೆ ಫಾಸ್ಟ್ ಆಯ್ತದಂತ ಇದೇ ಥರ ಕಟ್ ಮಾಡ್ಕೊಳತ್ತೀನಿ. ಇನ್ನು ಕಟ್ ಮಾಡಿಕೊಂಡು ಹಿಟ್ಟಿನಾಗ ಇದು ಆಲೂ ಇರ್ತಾವಲ್ವ, ಆಲೂ ಹಿಟ್ಟಿನಾಗ ಎದ್ದದು ಅದು ತೊಗೊಂಡು ಎಣ್ಣೆಗೆ ಬಿಡೋದು ಅಷ್ಟೇ. ನಾವು ಸೇಮ್ ಬಜ್ಜಿ ಹಾಕಿದಪ್ಲೇನೆ. ಇನ್ನು ಟ್ರೈ ಮಾಡಿರಿ ಒಂದು ಸರ್ತಿ. ಆಲೂದು ಭೀ ಟೇಸ್ಟ್ ಆಯ್ತವ, ಹೀರೇಕಾಯಿ ಅಂತೂ ಇನ್ನೂ ಟೇಸ್ಟ್ ಆಯ್ತವ. ನಂಗೆ ಹೀರೇಕಾಯಿ ಒಳಗೆಲ್ಲ ಬಜ್ಜಿ ಹಾಕ್ತೀವಲ್ವ, ಒಳಗೆಲ್ಲ ಸ್ಮೂತಾಗಿ ಟೇಸ್ಟ್ ಅಂತೂ ಸೂಪರ್ ಇರ್ತದೆ. ನಮ್ಮ ಮನ್ಯಾಗ ನಾನು ಸ್ಟಾರ್ಟಿಂಗ್ ಫಸ್ಟ್ನಾಗ ಹಾಕೀನಿ, ಫಸ್ಟ್ನಾಗ ಹಾಕಿದಾಗಂತೂ ಸೂಪರ್ ಟೇಸ್ಟ್ ಆಗಿತ್ತು. ಇದೇ ಥರ ನಾನು ಬದ್ನಿಕಾಯ್ದು ಹಾಕ್ತೀನಿ, ಮತ್ತು ಬಾಳೆಕಾಯಿ, ನಮ್ಮ ಮನೆಗೆ ಏನರ ಇದ್ದು ಅಂದ್ರೆ ಈ ಥರ ವೆರೈಟಿ ವೆರೈಟಿ ಟ್ರೈ ಮಾಡ್ಕೋತಾನೆ ಇರ್ತೀನಿ ಅಂತ. ಈ ಥರ ಯಾವಾಗಾರ ಊಟ ಕಮ್ಮಿ ಅಂದ್ರೆ ತಿನ್ಬೇಕು ಅನ್ನಿಸ್ತು, ಈಗ ಬೇರೆ ಏನರ ಊಟ ಕೂಡ ಸ್ನ್ಯಾಕ್ಸ್ ಥರ ಅಂದ್ರೆ ಬೇಕಾಯಿತು ಅಂತಂದ್ರೆ ನಾನು ಇವೇ ಮಾಡ್ತೀನಿ. ಇನ್ನು ಬೇರೆ ಭೀ ಮಾಡ್ತೀನಿ, ಮತ್ತು ಇವು ಜಾಸ್ತಿ ಕಮ್ಮಿ ಆಯಿಲ್ ಫುಡ್ಗತ್ಲೆ ಅಂದ್ರೆ ಹೆಲ್ದಿನೇ, ಬಟ್ ಜರ ಜಾಸ್ತಿ ಎಣ್ಣೆ ಇರ್ತದಲ್ವ, ಹಾಗಾಗಿ ಈಗಂತೂ ಸ್ವಲ್ಪ ಬ್ಯಾಸ್ಗೆ ಅದ, ಏನು ಭೀ ಸರ್ದಿ ಕೆಮ್ಮು ಏನು ಭೀ ಆಗಲ್ಲ ಅಂತಂದು ಈಗ ಮಾಡ್ಲತ್ತೀನಿ. ಇನ್ನು ಸೂಪರ್ ಟೇಸ್ಟ್ ಅಂತೂ ಸೂಪರ್ ಆಗ್ಯವು. ಇನ್ನು ಇದು ಬಾಳೆಕಾಯಿ ತೆಕ್ಕೊಂಡಿನಲ್ವ, ಬಾಳೆಕಾಯಿ ತೆಕ್ಕೊಂಡಿದ್ದಾದ್ಮೇಲೆ ನಾನು ಈಗ ಹೀರೆಕಾಯ್ದು ಹಾಕ್ಲತ್ತೀನಿ. ಸೇಮ್ ಅದು ಹೆಂಗೆ ಹಿಟ್ಟಿನಾಗ ಡಿಪ್ ಮಾಡಿ ಈ ಥರ ಬಿಟ್ರೆ ಆಗೋಯ್ತು, ಹೀರೆಕಾಯಿ ಬಜ್ಜಿ ಭೀ ರೆಡಿ ಆಗೋಯ್ತವ. ಇದೇ ಥರ ನಾನು ಅಷ್ಟು ಬಜ್ಜಿಗಳು ಹಾಕ್ಕೊಂಡು ರೆಡಿ ಮಾಡೀನಿ. ಇನ್ನು ಯಾರೆಲ್ಲ ನನ್ನ ವೀಡಿಯೋ ಅಲ್ಲಿ ಲೈಕ್ ಮಾಡಿಲ್ಲ, ಇನ್ನೊಂದು ಸರ್ತಿ ಹೇಳ್ತೀನಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮ್ನಲ್ಲೂ ಈಗ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಒಂದು ಎರಡು ಮೂರು ವೀಡಿಯೋ ಹಾಕೀನಿ, ಇನ್ನು ಹಾಕ್ಲಕ್ಕ ಟ್ರೈ ಮಾಡ್ತೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ, ಓಕೆನಾ? ಬಾಯ್ ಬಾಯ್. ನಾನು ಇಷ್ಟೆಲ್ಲ ಹಾಕೀನಿ ನೋಡ್ಬೋದು. ಇಷ್ಟು ಬಜ್ಜಿ ಅಂದರೆ ಹೀರೆಕಾಯಿ ಮತ್ತು ಆಲೂ ಬಜ್ಜಿ ಮತ್ತು ಚಪಾತಿ, ರೆಡ್ ಕಲರ್ ಚಪಾತಿ ಮಾಡೀನಿ. ಇಷ್ಟೆಲ್ಲ ವೀಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದರೆ ಬಾಯ್ ಬಾಯ್.